ರಾಜಕೀಯ ಮಾಡಿ ಅಕ್ಕಿ ಸಿಕ್ಬಾರ್ದಾಗ ಮಾಡಿಬಿಟ್ರು. ಫುಡ್ ಕಾರ್ಪೊರೇಷನ್ ಇಂಡಿಯಾದವರು ಪಿಯೂಷ್ ಗೋಯಲ್ ಅವರ ಮಾತು ಕೇಳಿ ಅಕ್ಕಿ ಕೊಡ್ಲಿಲ್ಲ. ಯಾರು ಕೊಡ್ಲಿಲ್ಲ? ಬಿಜೆಪಿ ಸರ್ಕಾರ ಕೊಡ್ಲಿಲ್ಲ. ನೀವು ಇದನ್ನ ತಿಳ್ಕೋಬೇಕು. ಬಿಜೆಪಿ ಸರ್ಕಾರ ಕೊಡ್ಲಿಲ್ಲ. ನಾವು ಕೊಟ್ಟ ಮಾತಿನಂತೆ ನಡ್ಕೋಬೇಕು ಅಂತೇಳಿ ಐದು ಕೆಜಿ ಅಕ್ಕಿಗೆ ತಗಂತಕ್ಕಂಥ ಮೂವತ್ನಾಲ್ಕು ರೂಪಾಯಿನಂತೆ ಪ್ರತಿ ಒಬ್ಬರಿಗೆ, ಪ್ರತಿ ಒಬ್ಬ ಫಲಾನುಭವಿಗೆ, ಪ್ರತಿಯೊಬ್ಬ ಫಲಾನುಭವಿಗೆ ನಾವು ಐದು ಕೆಜಿ ಮೂವತ್ನಾಲ್ಕು ರೂಪಾಯಿನಂತೆ ಐದು ಕೆಜಿಗೆ ನೂರ ಎಪ್ಪತ್ತು ರೂಪಾಯಿ ಡಿ ಬಿ ಟಿ ಮೂಲಕ ಕೊಡ್ತಾ ಇದ್ದೀವಿ. ನೀವು ತಿಳ್ಕೋಬೇಕು, ನೀವೆಲ್ಲ ನಿಮ್ಗೆಲ್ಲ ಗೊತ್ತಿದೆ ಅನ್ನೋ ಕಾಣಿಸುತ್ತೆ. ಡಿ ಬಿ ಟಿ ಮೂಲಕ ನೂರ ಎಪ್ಪತ್ತು ರೂಪಾಯಿ ಕೊಡ್ತೀವಿ. ಅಕ್ಕಿ ನಮಗ್ ಕೊಡಲ್ಲ ಅಂದ್ರು, ಸ್ಟಾಕ್ ಇಟ್ಕೊಂಡು ಕೊಡಲ್ಲ ಅಂತಂದ್ರು, ಪುಕ್ಕಟೆ ಕೊಡಬೇಡಿ, ದುಡ್ಡು ಕೊಡ್ತೀವಿ ಕೊಡಿ ಅಂತಂದು ಕೊಡ್ಲಿಲ್ಲ. ನಿಮ್ಗೇನ್ ಕೋಪನೇ ಬರಲ್ವಾ? ಹ್ಮ್ ಕೋಪ ಬರಲ್ವೇನ್ರಿ? ನೀವೆಲ್ಲ ಬಡವರ ಪರವಾಗಿದ್ದೀರಾ, ಫಲಾನುಭವಿಗಳ ಪರವಾಗಿದ್ದೀರಾ? ಇದ್ದಿದ್ರೆ ಇದ್ರೆ ಯಾರು ಬಡವರಿಗೆ ಅಕ್ಕಿ ಕೊಡಬೇಡ, ಕೊಡ್ಲಿಕ್ಕೆ ಅಡ್ಡ ಬಂದ್ರು ಅವರನ್ನ ತಿರಸ್ಕಾರ ಮಾಡಿ ಮನೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಆಗ ಮಾತ್ರ ಅವ್ರಿಗೆ ಬುದ್ಧಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಮಾಡ್ತೀರಾ? ಮಾಡ್ತೀರಾ? ಅದನ್ನು ಮಾಡಬೇಕು. ಯಾರು ನಿಮ್ಮ ವೈರಿಗಳು? ಯಾರು ನಿಮ್ಮ ಪರವಾಗಿರೋರು? ಯಾರು ನಿಮ್ಮ ಹಿತ ಬಯಸತಕ್ಕಂಥವ್ರು? ಯಾರು ನಿಮಗೆ ಅಪೌಷ್ಟಿಕತೆಯಿಂದ ಹೊರಗಡೆ ಬರಬೇಕು ಅಂತೇಳಿ, ಹಸಿವು ಮತ್ತು ರಾಜ್ಯವನ್ನಾಗಿ ಮಾಡಬೇಕು ಅಂತೇಳಿ ಮಾಡ್ತಕ್ಕಂಥವ್ರು ಯಾರು? ಇದು ನಿಮ್ಮ ನಿಮ್ಮ ತಲೆಯಲ್ಲಿ ಇರಬೇಕು. ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ಬಡವರ ಪರವಾಗಿದ್ದೀರಿ ಅಂತೇಳಿ ನಂಬ್ಕೊಂಡಿದ್ದೀನಿ. ಬಡವರು ಫಲ ಯಾರು ಹಸಿವಿನಿಂದ ನರಳ್ತಾ ಇದ್ದಾರೆ ಅವ್ರ ಪರವಾಗಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಅದರಿಂದ ನೀವು ಈ ದಶಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ದಶಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಹತ್ತು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು. ಇದನ್ನು ಯಾರು ನಿಲ್ಸಕ್ ಸಾಧ್ಯ ಆಗಲ್ಲ. ಬಿಜೆಪಿ ಅವರು ಹೇಳ್ತಾರೆ ನಾವು ಕೊಡ್ತಾ ಇದ್ದೀವಿ. narendra modi narendra modi ಅವರು ಶುರು ಮಾಡಿದ್ದು ಕೋವಿಡ್ ನೈನ್ಟೀನ್ ಬಂದ ಮೇಲೆ. ಅಲ್ಲಿವರೆಗೆ ನಾವೇ ಕೊಡ್ತಾ ಇದ್ದದ್ದು, narendra modi ಅವರು ಕೊಡ್ತಾ ಇರಲಿಲ್ಲ. ಈಗ narendra modi ಅವರು ಮುಖ್ಯಮಂತ್ರಿಯಾಗಿ ವಿರೋಧ ಮಾಡಿದ್ರು. ಈಗ ಬಡವರ ಬಗ್ಗೆ ಮಾತಾಡ್ತಾರೆ.